ಇದನ್ನು ಬಿಡಲ್ಲ ಈಗ.
ಇಲ್ಲ, ಇದು ಜಾಸ್ತಿ ಜನ.
ಬರೇ ಒಂದು ಕ್ಯಾಮ್ರಾಮನ್ ಒಬ್ರು, ಇವರೊಬ್ರು, ಅದು ಬೇಡ.
ಅಷ್ಟೇ ಅಷ್ಟೇ, ಯಾರನ್ನೂ ಬಿಡಬೇಡಿ.
28/3/2025ರಂದು ಸಿರುಗುಪ್ಪ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಒಂದು ಡೆಕಾಯಿಟಿ ಪ್ರಕರಣ ದಾಖಲಾಗಿರುತ್ತೆ. ಅದು 86/25 ಕ್ರೈಮ್ ನಂಬರ್ನಲ್ಲಿ ಪ್ರಕರಣ ದಾಖಲಿಸಿಕೊಂಡು ತನಿಖೆಯನ್ನು ಕೈಗೊಂಡಾಗ ಗೊತ್ತಾಗುತ್ತೆ, ಅದರಲ್ಲಿ ಏಳು ಜನ ಇನ್ವಾಲ್ವ್ಮೆಂಟ್ ಇರ್ತದೆ. ಮತ್ತು ಏಳು ಜನದಲ್ಲಿ ಒಬ್ಬರು A1 Amaresh Mudikar ಅಂತೇಳಿ ತಿಳಿದು ಬರುತ್ತೆ. ದಿನಾಂಕ 4/4/2025ರಂದು ಅವರನ್ನು ವಶಕ್ಕೆ ಪಡೆಯುವ ಸಮಯದಲ್ಲಿ ಅವರು ಪೊಲೀಸ್ ಅವರಿಗೆ ಅಸಾಲ್ಟ್ ಮಾಡಿ ಎಸ್ಕೇಪ್ ಆಗಿರ್ತಾರೆ. ಇದ್ರ ಸಂಬಂಧವಾಗಿ 94/25 ಗುನ್ನ ನಂಬರಲ್ಲಿ ಇದು ಪ್ರಕರಣ ದಾಖಲಾಗಿರುತ್ತೆ. ತದನಂತರ ಇದರ ಬಗ್ಗೆ ಒಂದು ತನಿಖಾ ತಂಡವನ್ನು ರಚಿಸಿದ್ದು, ನಿನ್ನೆ ಕುಶಾಲನಗರದಲ್ಲಿ ಅಮರೇಶ್ ಮೂಡಿಕರನ್ನು ವಶಕ್ಕೆ ಪಡೆದುಕೊಂಡು ಅವ್ರನ್ನ ಈ ದಿನ ಮಾಜರ್ಗೆ ಕರ್ಕೊಂಡು ಹೋದಾಗ ನಮ್ಮ ಪೊಲೀಸವರು ವಿರೂಪಾಕ್ಷಗೌಡ ಮತ್ತು ಮಾರುತಿ ಅನ್ನೋರ ಮೇಲೆ ಅವರು ಮತ್ತೆ ಹಲ್ಲೆ ಮಾಡಿ ಮತ್ತೆ ಎಸ್ಕೇಪ್ ಮಾಡಲಿಕ್ಕೆ ಪ್ರಯತ್ನ ಪಡ್ತಾರೆ. ಆಗ ಅಲ್ಲೇ ಇದ್ದಂಥ ನಮ್ಮ ಅಧಿಕಾರಿಗಳು ಸಿಪಿಐ ಸಿರುಗುಪ್ಪ ಹನುಮಂತಪ್ಪರವರು ಎರಡು ಏರ್ ಫೈರ್ ಮಾಡಿ ಅವ್ರಿಗೆ ಹಾಗೆ ನಡ್ಕೊಳ್ದೇ ಇರಲಿಕ್ಕೆ ಎಚ್ಚರಿಕೆ ನೀಡಿದರೂ ಸಹ ಅವರು ಮುಂದುವರಿಸಿ ಅವರು ಹಲ್ಲೆ ಮಾಡ್ತಾರೆ. ಆಗ ಅವರ ಆತ್ಮರಕ್ಷಣೆಗಾಗಿ ಅವರಿಗೆ ಒಂದು ಗುಂಡು ಹಾಕಿದ್ದಾರೆ ಬಲಗಾಲ.
ಈ ಹಿಂದೆ ಕೇಸ್ಗಳಿದ್ವು?
ಇವರ ಮೇಲೆ ಸುಮಾರು 30ಕ್ಕೂ ಹೆಚ್ಚು ಪ್ರಕರಣಗಳು ಇದೆ ಅಂತ ತಿಳಿದು ಬಂದಿದೆ. ನಮ್ಮ ಪೊಲೀಸ್ IT ಪ್ರಕಾರ 22 ಪ್ರಕರಣಗಳು ದಾಖಲಾಗಿರೋದು ಕಂಡು ಬಂದಿದೆ. ಯಾಕಂದರೆ ಕೆಲವೆಲ್ಲ ಆಲ್ರೆಡಿ ಕ್ಲೋಸ್ ಆಗಿರೋ ಪ್ರಕರಣಗಳು ಇರ್ಬೋದು. ಬಟ್ ಆಮೇಲೆ ಕರ್ನೂಲ್ ಡಿಸ್ಟಿಕಲ್ಲಿ ಮತ್ತು ಅನಂತಪುರ ಡಿಸ್ಟಿಕಲ್ಲೂ ಇವ್ರ ಬಗ್ಗೆ ಪ್ರಕರಣಗಳು ದಾಖಲಾಗಿರುತ್ತೆ. ಸುಮಾರು ನಮ್ಮಲ್ಲೇ ಎರಡು ಮರ್ಡರ್ ಕೇಸು ಮತ್ತು ಆರು ಡೆಕಾಯಿಟಿ ಮತ್ತು 13 ATM theft ಅಲ್ಲಿ ಇನ್ವಾಲ್ವ್ಮೆಂಟ್ ಇದೆ ಅಂತ ಹೇಳ್ಬಿಟ್ಟು ಈವರೆಗೂ ತಿಳಿದು ಬಂದಿದೆ. ಇನ್ನು ತನಿಖೆ ನಂತರ ಪೂರ್ತಿಯಾಗಿ ಗೊತ್ತಾಗ್ತದೆ.
ರಾಬರಿ ಜಾಸ್ತಿ ಮಾಡಿದ್ರೆ ಕೊಲೆ ಪ್ರಕರಣಗಳಿವೆ?
ಎಲ್ಲದೂ ಇದೆ. ಕೊಲೆ ಪ್ರಕರಣಗಳಿದೆ, ಡೆಕಾಯಿಟಿ ಇದೆ, ATM theft ಇದೆ, ಎಲ್ಲ.